ಪೇರ್ಲ ಸ್ಟಾರ್ಟ್ ಇದೆ ಸರ್ ಈಗ ಆಲ್ಮೋಸ್ಟ್ ಆಲ್.
ಹಾಂ, ಯಾವ ಪ್ಯಾರಲ್ಲ ಸರ್ ಅದು?
ಈ seedless sir, seed seedless sir, seedless ಪೇರ್ಲ ಇದೆ.
ಹಾಂ, seedless. ಅಯ್ಯೋ, ಅದ್ರೊಳಗೆ ಬೀಜನೇ ಇಲ್ಲ.
ಇಲ್ಲ ಇಲ್ಲ ಸರ್, ಬೀಜ ಇಲ್ಲ ಸರ್.
ಹಾಂ, ಎಲ್ಲಿ ಇದು ಎಲ್ಲಿಂದ ತರಿಸಿರೋದು ಸರ್ ಇದು?
ಇದನ್ನು ಗೋವಾಲಿಂದ ರತ್ನಗಿರಿ ಇದರಲ್ಲಿಂದ ತರಿಸಿದ್ದೀನಿ ಸರ್.
ಹಾಂ ಹಾಂ ಹಾಂ
ಒಂದು ಅರವತ್ತು ಗಿಡ ಹಚ್ಚಿದ್ದೆ, ಈಗ ಇದರಲ್ಲಿ ಒಂದು ಐವತ್ತು ಗಿಡ ಉಳ್ದಾವೆ ಸರ್. ಈಗ ಜಸ್ಟ್ ಐವತ್ತು ಗಿಡನೂ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ ಇದು ನಂದ ಕಿರಾಣಿ ಅಂಗಡಿ ಐತಲ್ಲ ಸರ್, ಅಲ್ಲೇ ಹೋಗ್ತಾವೆ ಸರ್.
ಹ್ಞೂ ಹಾಂ, ಅಲ್ಲೇ ಅಲ್ಲೇ ಮಾರಿಬಿಡ್ತೀರಿ ಇವನ್ನ.
ಡೈಲಿ ಡೈಲಿ ಸೇಲ್ ಆಗಿಬಿಡ್ತಾವೆ. ಶಾಲಾ ಮಕ್ಕಳು ಅವ್ರು ತೊಗೊತಾರೆ, ಅಲ್ಲೇ ನಾನು ಯಾರಿಗೂ ಹೊರಗೆ ಕೊಟ್ಟಿಲ್ಲ ಸರ್.
ಹಾಂ, ಅಲ್ಲ, ಸೀಡ್ ಸೀಡ್ಲೆಸ್ಸು,
ಅವು ಸೀಡ್ಲೆಸ್ ಸರ್, ಸೀಡ್ಲೆಸ್ ಇದೆ ಇರಲ್ಲ ಸರ್.
ಬೀಜನೇ ಇರಲ್ಲ ಇದ್ರಾಗ.
ಇರಲ್ಲ.
ಹ್ಞೂ ಹ್ಞೂ
ಈ ಸೈಜ್ ಬರ್ತದೆ ಸರ್, ಒಳ್ಳೆ ಫಲವತ್ತತೆ ಐತೆ ಸರ್.
ದೊಡ್ಡ ಆಗ್ತಾವ್ರಿ.
ದೊಡ್ಡ ಹಾಕವು ಸರ್.
ಹೆಂಗೆ ಒಂದು ಕೊಡ್ತೀರಿ ಇವನ್ನ?
ಸರ್ ನಾನು ಇಲ್ಲಿ ಶಾಲಾ ಮಕ್ಕಳಿಗೆ ಹದಿನೈದು ರೂಪಾಯಿ, ಹತ್ತು ರೂಪಾಯಿ, ಐದು ರೂಪಾಯಿ ಇಷ್ಟೇ, ಏ ಮಾಮೂಲಿ ಸರ್.
ಹಾಂ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಮಾಮೂಲಿಯಾಗಿ ಹೋಗ್ಬಿಡ್ತಾವ್ರಿ. ಹಾಂ
ಈ ಒಂದೇನಂದರೆ ಆರೋಗ್ಯನೂ ಒಂದು ಬೆಳೀತಾ ಇರ್ಬೇಕು, ಮಕ್ಕಳಲ್ಲಿ ಪ್ರಗತಿ ಆಗ್ಬೇಕು.
ಹ್ಞೂ
ಬರೇ ಮಕ್ಕಳಿಗೆ ಪಾಠದ ಜೊತೆಗೆ ದೈಹಿಕ ಮಾನಸಿಕ ಎಲ್ಲ ನೆಮ್ಮದಿಯನ್ನು ಕೊಡ್ತಕ್ಕಂಥ ಒಬ್ಬ ಶಿಕ್ಷಕ ಆಗ್ಬೇಕಷ್ಟೆ,
ಹ್ಞೂ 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 ಎಲ್ಲ ರೀತಿಯೂ ಇರಬೇಕು ಒಬ್ಬ ಶಿಕ್ಷಕ.
ಡೆವಲಪ್ ಆಗ್ಬೇಕು ಸರ್.
ಸರ್, ಏನು ಹೇಳ್ತೀರಿ ಸರ್, ಒಬ್ಬ ಶಿಕ್ಷ ಶಿಕ್ಷಕ ಅಂದ್ರೆ ಏನು ರೀ?
ಹೌದು, ಶಿಕ್ಷಕ ಅಂದ್ರೆ ಒಬ್ಬ ಮಾದರಿಯಾಗಿರ್ಬೇಕು ಸರ್ ಸಮಾಜಕ್ಕೆ.
ಶಿಕ್ಷಕ ಅಂದ್ರೇ ಮಾದರಿ.
ಮಾದರಿ ಏನಾಗಬೇಕು, ಈ ಶಿಕ್ಷಕನಲ್ಲಿ ಏನೂ ಇಲ್ಲಪ್ಪ, ಇವನು ಸಮಾಜವನ್ನು ಪರಿವರ್ತನೆ ಮಾಡಬಲ್ಲ ಅನ್ನತಕ್ಕಂಥ ಒಂದು ಪ್ರವೃತ್ತಿಯನ್ನು ನಾವು ಬೆಳೆಸ್ಕೋಬೇಕು
ಹ್ಞೂ ಹ್ಞೂ ಒಬ್ಬ ಶಿಕ್ಷಕ ಆದಂಥ ಇವನ್ನೆಲ್ಲ ಬೆಳೆಸ್ಕೊಳ್ಬೇಕು.
ಒಬ್ಬ ಶಿಕ್ಷಕನ. ಹೌದೌದು.
ಹ್ಞೂ
ನಾವು ಎಲ್ಲರೂ ಹೋದ್ವಿ, ಯಾವುದೇ ಮಗು ಸ್ಟಾರ್ ತುಂಬ ವಿಮಲ್ ತುಂಬ, ಇವತ್ತು ಆ ಮಕ್ಕಳು ಅದನ್ನು ಕಲ್ತು ಬಿಡ್ತಾರೆ ಸರ್.
ಓ, ಬಿಚ್ಚಟ.
ಎಷ್ಟೋ ಮಕ್ಕಳು ಅದರ ಆಧೀನ ಆಗಿ ಇವತ್ತು ಸತ್ತು ಹೋದ ಮಕ್ಕಳು ಕೂಡ ಅದಾವೆ, ಬಲಿಪಶುನೂ ಆಗ್ತಾವೆ.
ಹ್ಞೂ
ಹಾಗಾಗಿ ಸರ್ ಒಬ್ಬ ಶಿಕ್ಷಕ ಸಮಾಜದಲ್ಲಿ ಮೌಲ್ಯಾಧಾರಿತವಾಗಿ ಬೋಧನೆಯನ್ನು ಮಾಡಬೇಕು, ಸಮಾಜಮುಖಿಯಾಗಿರ್ಬೇಕನ್ನೋದು ನನ್ನ ಅಭಿಪ್ರಾಯ
ಹಾಂ ಹಾಂ ಇದು ಎಷ್ಟು ವರ್ಷದ ಅದ ಸರ್ ಇವು? ಇವು
ಸರ್. ಇದು ಪ್ಯಾರ್ಲೆ ಎರಡು ವರ್ಷದ ಐತೆ ಸರ್.
ಎರಡು ವರ್ಷದ ಗಿಡ.
ಹ್ಞೂ
ಎರಡು ವರ್ಷಕ್ಕೆ ಅಲ್ಲೇ ಇದು ಕೊಡ್ತಾ ಇದೆ.
ಐತೆ ಸರ್.
ಹಾಂ ಹಾಂ
ಇಲ್ಲಿ ಈಗಾಗಲೇ ತೊಗೊಂಡು ಮತ್ತೆ ಕಟ್ ಮಾಡಿದ್ದೀನಿ ಸರ್. ಈಗ ಮತ್ತೆ ಫಲ ಬಂದಿದೆ ಸರ್.
ಹ್ಞೂ ಹ್ಞೂ ಅಲ್ಲೇ ಕೊಡ್ಲಿಕ್ಕತ್ತತ್ರಿ ಈಗ ಒಂದೊಂದು ಕಾಯಿ ಆಗ್ಯಾವ.
ಹ್ಞೂ ಸರ್, ಸ್ಟಾರ್ಟ್ ಇದೆ ಸರ್, ಸ್ಟಾರ್ಟ್ ಇದೆ ಸರ್.
ಹ್ಞೂ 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 ಇದು ಎಷ್ಟು ಒಂದು ವರ್ಷಕ್ಕೊಂದು ಪೀಕ ಸರ್ ಇದು? ಏನು
ಏ ನಿರಂತರವಾಗಿರುತ್ತೆ ಸರ್, ಅದು ಕೊಡ್ತಾನೆ ಇರುತ್ತೆ ಸರ್.
ಕೊಡ್ತಾನೆ ಇರುತ್ತೆ. ಹಾಂ ಹಾಂ ರೆಸ್ಟ್ ಇಲ್ಲ ಇದಕ್ಕೆ.
ಇದರಲ್ಲಿ ನಾವೇನು ಇಲ್ಲ ಇಲ್ಲ ಈ ನಾವೇನು ಮಾಡ್ತೀವಿ ಸರ್, ಈಗ ಇಲ್ಲಿ ಕಾಯಿದೆ, ಇದನ್ನು ತೆಗೆದು ಬಿಡ್ಬೇಕು ಸರ್.
ಹಾಂ ಹ್ಞೂ ಹಾಂ
ಇಷ್ಟು ತೆಗೆದುಬಿಟ್ರೆ ಮುಗಿತು, ಈಗ ಅದು ಪರಿಪೂರ್ಣವಾಗಿ ಅದು ಕಾಯಿ ಚೆನ್ನಾಗಿ ಬರ್ತದೆ ಸರ್.
ಓಹೋ, ಇದು ಮುಂದಿಂದು ಏನು ಚಿಗುರು ಕುಡಿ ತೆಗೆದುಬಿಡೋದನ್ರಿ ಇದನ್ನು?
ಮುಂದಿನ ಕುಡಿಯನ್ನು ತ ತೆಗಿಬೇಕು ಸರ್, ತೆಗಿಬೇಕು ಸರ್, ಇದನ್ನು ತೆಗಿಬೇಕು.
ಹಾಂ, ಈ ಕೈಲೇನ ತೆಗಿಯೋದ ಅಥವಾ ಏನು ಇದಕ್ಕೇನಾರ ಕಟ್ಟರ್ಲೆ ನಡಿತೈತೇನ್ರಿ?
ಇಲ್ಲ ಇಲ್ಲ ಕೈಲೇ ಇಲ್ಲ ಇಲ್ಲ ಸರ್, ಕೈಲಿ ಚೂಟ್ಕೊಂಬಿಡ್ತೀವಿ ಸರ್.
ಇಷ್ಟು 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 ಅಂದರೆ ಇಷ್ಟು ತೆಗೆದ್ವಪ್ಪ ಅಂದ್ರೆ ಅದು ಅಲ್ಲಿ.
ಹ್ಞೂ ಅಲ್ಲಿ ಡೆವಲಪ್ ಆಗುತ್ತೆ ಸರ್ ಅದು.
ಹಾಂ ಹಾಂ ಹಾಂ
ಇಲ್ಲಕ್ರಂದ್ರೆ ಗಿಡ ಡೆವಲಪ್ ಆಗುತ್ತಾ, ಕಾಯಿ ಡೆವಲಪ್ ಆಗಲ್ಲ ಸರ್.
ಎಲ್ಲ ನಾಲೆಜ್ ಬೇಕು ಸರ್.
ಏ ಕಲ್ಸತ್ತೆ ಸರ್ ಅದು.
ಹಾಂ,
ಆ ಗಿಡ ನಮ್ಮನ್ನು ಕಲ್ಸುತ್ತೆ, ನನಗೇನಿಲ್ಲ ನಾನು ಏನು ಆಗಬೇಕು ಅನ್ನೋದನ್ನು ಹೇಳ್ಕೊಡು ಸರ್.
ಹೇಳ್ಕೊಡುತ್ತಾ ಅಷ್ಟೇ, ನೋಡಿ ಕಲಿಯೋದಟ್ಟೆ.
ಕಲಿಬೇಕು.
ಹ್ಞೂ
ನನಗಿವತ್ತಿದು ಇಲ್ಲ ಅಂತ ಅದು ಹೇಳುತ್ತೆ, ನಾವು ಕೊಡ್ಬೇಕು ಅದಕ್ಕೆ ಆಹಾರನ.
Super sir. ಈ ಪರಿಸರದಿಂದ ಕಲಿಯೋದು ಭಾಳ ಇದೆ.
ಇದು ಭಾಳ ಐತೆ ಸರ್.
ಹಾಂ ಹಾಂ ಇಲ್ಲೊಂದು ದೊಡ್ಡ ಕಾಯಿ ಆಗೈತೆ ನೋಡ್ರಿ ಇಲ್ಲಿಗ ಇಲ್ಲಿಗ
ಶ್ರೀಗಂಧ ಸರ್ ಐತೆ ಸರ್, ಐತೆ ಐತೆ.
ಇದು ಇನ್ನೂ ದೊಡ್ಡದಾಗತ್ತೆ.
ಇನ್ನೂ ದೊಡ್ಡದಾಗುತ್ತೆ ಸರ್ ಅದು.
ಹ್ಞೂ ಹ್ಞೂ
ಈಗ ಒಂದು ಹದಿನೈದು ದಿವಸದ ಕಾಯಿ ಸರ್.
ಹ್ಞೂ
ಶ್ರೀಗಂಧನೂ ಇದೆ ಸರ್ ಇದರಲ್ಲಿ.
ಶ್ರೀಗಂಧನ ಹಾಕಿರಿ?
ಶ್ರೀಗಂಧನೂ ಒಂದು ಐವತ್ತು ಹಾಕಿದ್ವಿ ಹೋದ ಸರ, ಒಂದು ಹತ್ತು ಗಿಡ ಉಳ್ದವು ಸರ್, ಹತ್ತು ಗಿಡ.
ಹ್ಞೂ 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 ಅವನ್ನ ಹಾಕಿರೋ ಉದ್ದೇಶ?
ಶ್ರೀಗಂಧ ಸರ ಇದರ ಜೊತೆಗೆ ಇರುತ್ತೆ, ಮುಂದೆ ನಮಗೆ ಲಾಭ ಕೊಡುತ್ತೆ ಸರ್ ಅದು.
ಹ್ಞೂ ಹ್ಞೂ
ಮುಂದೆ ನಮ್ಗೆ ನಿವೃತ್ತಿ ವಯಸ್ಸಿಗೆ ಮುಂದೆ ಅವನು ಮಾರ್ಕೊಂಡು ತಿನ್ಬೋದು, ಅದರಿಂದ ಲಾಭ ಇದೆ, ಲಾಸ್ ಏನಿಲ್ಲ.
ಹ್ಞೂ ಈ ಥರ ಒಂದಷ್ಟು ರೈತ ಹಾಕೋಬೇಕು ಮುಂದೆ.
ಹಾಕೋಬೇಕು ಸರ್, ಸೈಡ್ ಸೈಡ್ ಇರಬೇಕು.
ಹಾಂ ಹಾಂ ಹ್ಞೂ
ಈಗ ತೆಂಗು ಐತೆ ಸರ್, ಇವತ್ತು ತೆಂಗಿನಕಾಯಿ ಈಗ ನೋಡಿ ಸರ್, ಈ ಒಂದು ಈ ಮೂವತ್ತು ಗಿಡ ಹಾಕಿದ್ದೀನಿ, ಮತ್ತೊಂದು ಹತ್ತು ಗಿಡ ಹಾಕಿದ್ದೀನಿ.
ಹ್ಞೂ ಹ್ಞೂ
ಇವು ಎಲ್ಲವೂ ಏನಾಕವು ಅಂದ್ರೆ ಸರ್, ಮುಂದಿನ ದಿನಮಾನದಲ್ಲಿ ಇನ್ನೂ ಒಂದು ವರ್ಷಕ್ಕೆ ಕಾಯಿ ಬರ್ತಾವೆ ಸರ್.
ಹ್ಞೂ
ಅವಾಗ ಅದರಲ್ಲಿಂದನೂ ನಮ್ಗೆ ಇನ್ಕಮ್ ಸಿಗುತ್ತಲ್ಲ ಸರ್. ಈ ಭೂ ಇಲ್ಲಿ ಸಿಗೋದನ್ನು ಅದು ಸಿಗುತ್ತೆ.
ಒಳ್ಳೆ ಪ್ಲ್ಯಾನ್ ನಿಮ್ದು. ಹಾಂ, ಮುಂದೆ ಬದುಕಿನೊಳಗೆ ಆರಾಮಾಗಿ ನಿವೃತ್ತಿ ಜೀವನ ಕಳ್ಯಾಕ.
ಆರ ನಿವೃತ್ತಿ ಜೀವನ ನೆಮ್ಮದಿಯಿಂದ ಕಳಿಬೇಕಂದ್ರೆ ನಾವು ರೈತರಾಗಬೇಕು, ಸ್ವಲ್ಪ ಇಲ್ಲದ ಸ್ವಲ್ಪ ಭೂಮಿ ಇರಬೇಕು.
ಹಾಂ,
ಆಮೇಲೆ ನಾವು ಒಬ್ಬ ಶಿಕ್ಷಕ ಆಗಿ ನಾನು ತಿಳ್ಕೊಂಡು ಬರೇ ಮನ್ಯಾಗ ಕುಂದ್ರೋದಲ್ಲ, ಇಂಥವು ಸೈಡ್ ಇರ್ಬೇಕು,
ಭೂಮಿ ಜೊತೆಗೆ ಒಡನಾಟಿರ್ಬೇಕು.
ಒಡನಾಟ ಇರಬೇಕು. ಅಂದ್ರೆ ಈಗ ನಮ್ಮ ಜೋಡಿ ನಮ್ಮ ಮಕ್ಳು, ಈಗ ನಮ್ಮ ಶಾಲೆ ಮಕ್ಕಳು ಬಂದ್ವು ಅಂದ್ರೆ ನಮ್ಮ ಸರ್ ಇದನ್ನು ಮಾಡಿದಾರೆ, ನಾನು ಕೂಡ ಇವತ್ತು ನೌಕರಿಗಾಗಲಿ ಶಿಕ್ಷಣ ಅಲ್ಲ, ನೌಕರಿಗಾಗಲಿ ಶಿಕ್ಷಣ ಮಾಡಬಾರ್ದು.
ಹಾಂ, ಇದು ಈ ಮಾತು ಹೇಳಿ ಸರ್ ನಾನು.
ನಾವು ನಮ್ಮ ಜೀವನಕ್ಕಾಗಿ ಶಿಕ್ಷಣವನ್ನು ಪಡ್ಕೋಬೇಕು.
ಹಾಂ ಹಾಂ ಹಾಂ
ಮುಂದೆ ನಮ್ಮ ಹಣೆ ಬರದಲ್ಲಿ ಸರ್ಕಾರಿ ನೌಕರಿ ಸಿಗ್ಬೋದು ಬಿಡ್ಬೋದು, ಎರಡನೇ ಪ್ರಶ್ನೆ.
ಹ್ಞೂ ಹ್ಞೂ
ಆದ್ರೆ ಸರ್ಕಾರದ ಒಂದು ಇದ್ರ ಮೇಲೆನ ನಾವು ಇದಾಗಬಾರ್ದು, ಅವಲಂಬಿತರಾಗಬಾರ್ದು.
ಅವಲಂಬಿತ ಆಗಬಾರ್ದು, ಸ್ವಯಂ ಬದುಕು ಕಟ್ಟಿಕೊಳ್ಳೋಕ್ಕೂ ತಯಾರಿರ್ಬೇಕು ನಾವು.
ಕಟ್ಕೊಳ್ಳೋಕ್ಕೂ ಒಂದು ಶಿಕ್ಷಣ ತಯಾರಾಗಿರ್ಬೇಕು ನಾವು.
ಓಕೆ ಸರ್, ಓಕೆ.
ಏನು ಇವತ್ತು ನಾವು ಹೊರಗೆ ಬಂದ್ವಿ ಅಂದ್ರೆ ನಾವು ಏ ಮಾಡಬಲ್ಲೆ, ನಾನು ಇದನ್ನು ನಾನು ಮಾಡಬಲ್ಲೆ.
ಹಾಂ ಸರ್.
ಒಬ್ಬ ಶಿ ಈಗ ಏನು ಮಾಡ್ತಾರೆ ಹಿರಿಯರು ಅಂದ್ರೆ, ಏ ಇವ ಸಾಲಿ ಕಲ್ತಾನ, ಇವನು ಬೇಡಪ್ಪ ಅಂತ ಮನೆಯಿಂದ ಹೊರಗೆ ಹಾಕಿದ್ರು ಕೂಡ ನಾನು ನಮ್ಮಪ್ಪನ ಹೊಲ ಐತೆ, ನಾನು ಮಾಡ್ಕೊಂಡು ತಿನ್ಬೋದ್ಲೆ, ನಾನು ಸಾಧಿಸಬಲ್ಲೆ ಅನ್ನೋದು ಒಂದು ಬೆಳಿಬೇಕು ಸರ್ ಮಕ್ಕಳಲ್ಲಿ.
ಹಾಂ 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 ಅನ್ನೋ ಒಂದು. ಹಾಂ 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 ಹಾಂ
ಅದನ್ನು ಬೆಳೆಸ್ಬೇಕು ನಾವು. ಅದಕ್ಕಾಗಲಿ ಹೊರ ಸಂಚಾರ ಮಾಡ್ಬೇಕು ಮಕ್ಕಳನ್ನು.
ಹಾಂ
ಹೊರ ಸಂಚಾರಕ್ಕೆ ಇವತ್ತು ಏನಂತಾರೆ, ಏ ಅಲ್ಲಿ ಹೋದ್ರೆ ಏನಾರ ಆದರೆ ಹೆಂಗಪ್ಪ ಅಂತ ಆಗ್ತಾವೆ, ಅದು ಅನಿವಾರ್ಯ.
ಹ್ಞೂ
ನಾವೇನು ನಾವು ಈಗ ಸರ್ ಅವ್ರಿಗೆಲ್ಲ ಮಕ್ಕಳು, ನಮಗೆ ಮಕ್ಕಳು ಈಗ ಶಿಕ್ಷ ನಾವು ಶಿಕ್ಷಕರಾದ ಮೇಲೆ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ನಮ್ಮ ಮಕ್ಕಳು, ಅವ್ರ ಮಕ್ಕಳಲ್ಲ.
ಹ್ಞೂ ಹ್ಞೂ
ಅವರು ಒಂದು ಎರಡು ಮೂರು ಮಕ್ಕಳು ನೋಡ್ತಾರೆ, ನಾವು ನೂರಾರು ಮಕ್ಕಳು ಸಾವಿರಾರು ಮಕ್ಕಳ ಜವಾಬ್ದಾರಿ ಹೊತ್ತಿರ್ತೀವಿ ನಾವು.
ಹ್ಞೂ
ಅವ್ರನ್ನ ಸಾಯ ಬಿಡಿಬೇಕಂತ ಯಾರೂ ಹೋಗಿರಲ್ಲ, ಹಣೆ ಬರೋದು ಆಗಿರ್ತವೆ. ಉದಾಹರಣೆಗೆ ಗಾಣದಾಳು ನೋಡಿದ್ರಿ,
ಹ್ಞೂ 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 ಅನಿವಾರ್ಯ ಅದು, ಅನಿವಾರ್ಯ ಅನಿವಾರ್ಯ
ಅನಿವಾರ್ಯ. ಅಂಥದ್ರಲ್ಲಿ ಶಿಕ್ಷಕರನ್ನ ಬಲಿಪಶು ಮಾಡಬಾರ್ದು.
ಮಾಡಬಾರ್ದು ಸರ್, ಹೌದು ನಿಜ ಸರ್.
ಏನಾಗುತ್ತೆ, ಇಂಥವನ್ನ ಎದುರ್ಕೊಂಡು ಶಿಕ್ಷಕ ಕಲಿಸೋದನ್ನು ಬಿಡ್ತಾನ, ಮಕ್ಕಳನ್ನು ಹೊರಸಂಚಾರಕ್ಕೆ ಕರ್ಕೊಂಡು ಹೋಗೋದು ಬಿಡ್ತಾನ.
ಬರೋಂಗ. ಹ್ಞೂ ಹ್ಞೂ ಹ್ಞೂ
ಆ ಮಕ್ಕಳು ಹೊರಗೆ ಏನೂ ನೋಡೋಂಗಿಲ್ಲ, ಪ್ರಗತಿ ಆಗಂಗೂ ಇಲ್ಲ.
ಹೊರಗೆ ಕಲೀಲೇಬೇಕು ಮಗು.
ಕಲಿಬೇಕು ಕಲಿಬೇಕು ಬೆಳಿಬೇಕು.
ಹಾಂ ಹಾಂ
ಇವತ್ತು ನೋಡ್ರಿ ನೀವು ಅನ್ ಇವತ್ತು ಹತ್ತತ್ತು ಲಕ್ಷ ರೂಪಾಯಿ ಕೊಟ್ಟು ಶಿಕ್ಷಣನ ಕೊಡಿಸ್ತಾರೆ ದೊಡ್ಡ ದೊಡ್ಡವ್ರ ಮಕ್ಕಳು.
ಹಾಂ
ನಮ್ಮ ಮಕ್ಕಳು ಗ್ರಾಮೀಣ ಶಿಕ್ ಗ್ರಾಮೀಣದಲ್ಲಿ ಬೆಳೀತಕ್ಕಂಥ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಬೆಳಿತಾವ.
ಹ್ಞೂ
ಅವ್ರು ಎಲ್ಲಿವರೆಗೆ ಕಲಿಸ್ತಾರೆ? ದೊಡ್ಡವರು ಎಸ್ ಎಲ್ ಸಿವರೆಗೆ ಕಲಿಸ್ತಾರೆ ಸರ್, ಪಿ ಯು ಸಿವರೆಗೆ ಕಲಿಸ್ತಾರೆ.
ಹಾಂ ಹಾಂ ಹಾಂ
ಮುಂದೆ ಒಂದು ದಿನ ಇವತ್ತು ನೀವು ಕಲಿಸಿದಂಥ ಮಗು ಇವತ್ತು yalaburga ತಾಲೂಕಿನಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದಿದೆ ಸರ್.
ಹ್ಞೂ
ಇವತ್ತು ನೀವು ಕಲಿಸಿದಂಥ ಮಗು ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಯಲ್ಲಿ ತಾಲೂಕಿಗೆ ನಾಲ್ಕನೇ ರ್ಯಾಂಕ್ ಪಡೆದಿದೆ.
ಹ್ಞೂ ಹ್ಞೂ
ಖುಷಿ ಅದು. ಆ ಮಗುವಿನ ಜೊತೆಗೆ ಇವತ್ತು ರೊಕ್ಕ ಕೊಟ್ಟು ಐದೈದು ಲಕ್ಷ ರೂಪಾಯಿ ಕೊಟ್ಟು ದೊಡ್ಡ ದೊಡ್ಡ ಶಾಲೆಗೆ ಹಚ್ತಾರೆ, ಪ್ರೈವೇಟ್ ಶಾಲೆಗಳಿಗೆ. ಮುಂದೊಂದು ದಿನ ಪಿ ಯು ಸಿ ಮಟ್ಟದಲ್ಲಿ ನಮ್ಮ ಸರ್ಕಾರಿ ಶಾಲೆಯ ಮಗುವೇ ಮುಂದೆ ಕುಂದಿರುತ್ತೆ, ಆ ಪ್ರೌಢ ದುಡ್ಡು ಕೊಟ್ಟಂಥ ಶಾಲೆಯ ಮಕ್ಕಳು ಹಿಂದೆ ಕುಂತಿರ್ತಾರೆ. ಇದನ್ನು ನೋಡ್ರಿ ನೀವು, ಪರೀಕ್ಷೆ ಮಾಡಿರಿ.
ಬಾ ಬಾ ಬಾ.
ಅಲ್ಲ ನೋಡ್ರಿ ಸರ್, ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಯಾವುದರಲ್ಲಿಯೂ ಹಿಂದಿಲ್ಲ.
ಹ್ಞೂ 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 ಸರ್.
ಆದರೆ ಸರ್ಕಾರ ಕೊಡ್ತಕ್ಕಂಥ ಒಂದು ಕೆಲಸಗಳು ಶಿಕ್ಷಕರನ್ನು ಹೊರೆಯನ್ನಾಗಿ ಮಾಡಿ ಇವತ್ತು ಶಿಕ್ಷಣವನ್ನು ಕೆಡಿಸ್ತಾ ಇವೆ.
ಹ್ಞೂ ಹ್ಞೂ ಹಾಂ
ಇದು ಆಗಬಾರ್ದು. ಮುಂದಿನ ದಿನಮಾನದಲ್ಲಿ ಶಿಕ್ಷಕರು ಶಿಕ್ಷಣವನ್ನೇ ಮಾಡಬೇಕು, ಬೇರೆ ಕೆಲಸಕ್ಕೆ ಹಚ್ಚಬಾರ್ದು.
ಹಾಂ ಹ್ಞೂ
ಅಂದಾಗಿ ಇವತ್ತು ಪ್ರೈವೇಟ್ ಶಾಲೆಗಳು ಬೇಕಾಗಿಲ್ಲ ಮಕ್ಕಳಿಗೆ, ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆಯ ಶಿಕ್ಷಣ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
Okay sir, okay.
ಈ ಇದನ್ನು ಇದೇ ನೆಟ್ಟಿಗೆ ಬೆಳೆಸಂಗಿಲ್ಲ ಸರ್. ಇದನ್ನು ಈ ಬೆಳೆ ಇದು ಬೆಳಿತೀವಿ ಅಂತಂದ್ರೆ ಏನೂ ಆಗಂಗಿಲ್ಲ ಸರ್. ಇದನ್ನು ನಾವು ಇದು ಗರ್ಭ ನಿಲ್ಬೇಕಾದ್ರೆ ಸರ್, ಇದು ಇಲ್ಲಿ ಏನು ಮಾಡಬೇಕು, ಈ ಆರು ಎಲೆಗೆ ಒಂದು ಕಟಿಂಗ್ ಮಾಡ್ಬೇಕು ಸರ್. ನಾವು ಒಂದೆರಡು ಮೂರು ನಾಲ್ಕು ಐದು ಆರು ಎಲೆಗೆ ಒಂದು ಕಟಿಂಗ್ ಮಾಡ್ಬೇಕು ಸರ್.
ಆರು ಎಲೆ
ಮತ್ತು ಇಲ್ಲಿ ಒಂದು ಸಬ್ ಕ್ಯಾನ್ ಬರ್ತದೆ ಸರ್, ಅದು ಕೈಲೇ ಕೈಲೇ ಸರ್.
ಕೈಲೇನೆ ಮಾಡ್ಬೋದು.
ಮತ್ತೊಂದು ಸಬ್ ಕ್ಯಾನ್ ಬರ್ತದೆ ಸರ್ ಅದು. ಮತ್ತು ಆ ಸಬ್ ಕ್ಯಾನ್ನ ಆರು ಎಲೆ ಕಟ್ ಮಾಡಿಬಿಟ್ರೆ ಆಯಿತು. ಈಗ ಒಮ್ಮೆ ಕಟ್ ಮಾಡಿ ಸಿಕ್ಸ್ ಬಿ ಎ ಯುರೇಸಿಲ್ ಅಂತಂದು ಸ್ಪ್ರೇ ಮಾಡ್ಬೇಕು ಸರ್. ಅಂದಾಗಿದ್ದು ಗರ್ಭ ನಿಲ್ಲುತ್ತೆ,
ಹಾಂ ಹಾಂ ಅಲ್ಲೇ ಇವು ಹೂ ಬಿಟ್ಬಿಡುತ್ತೆ ಅದು.
ಹೂವು ಬಿಡುತ್ತೆ ಸರ್. ಅದನ್ನು ಈಗ ಸ್ಟಾರ್ಟ್ ಆಯ್ತು ಸರ್. ಈಗ ಈ ಸೇ ಈ ಸೀಡ್ಲೆಸ್ ಸರ್.
ಹ್ಞೂ, ಇದು ಯಾವ ದ್ರಾಕ್ಷಿ ಸರ್ ಇದು? ಸೀಡ್ಲೆಸ್ ಇದು ಥಾಮ್ಸನ್,
ಹೌದು, ಥಾಮ್ಸನ್, ಸೋನಾಕ ಥಾಮ್ಸನ್ ಎರಡು ಮಿಕ್ಸ್ ಐತೆ ಸರ್.
ಹ್ಞೂ ಹ್ಞೂ ಒಂದು ಎಕರೆ ಇದು ಮಾಡಿರಿ ನಾ,
ಇಲ್ಲ ಸರ್, ಒಂದೂವರೆ ಎಕರೆ ಐತೆ ಸರ್.
ಒಂದೂವರೆ ಎಕರೆ ದ್ರಾಕ್ಷಿ, ಮತ್ತು ಎರಡು ಎಕರೆ
ಒಂದೂವರೆ ಎಕರೆ, ಹ್ಞೂ ಸರ್. ಮೂರು ಎರಡೂವರೆ ಎಕರೆ ಇದು, ಮೂರುವರೆ ಎಕರೆ ಮಾವು
ಮಾವು. ಇದ್ರ ಮಧ್ಯದಲ್ಲಿ ಏನಾರು ಬೆಳ್ಕೊಬೋದು ಸರ್?
ಸರ್. ಇದ್ರ ಮಧ್ಯದಲ್ಲಿ ಈಗ ಏನು ಮಾಡೋಕೆ ಬರಲ್ಲ ಸರ್, ಏನು ಬೆಳೆ.
ಇಲ್ಲಿ ಏನೋ ಮಾಡಿರಲ್ಲ ಸರ್, ಇದೇನು?
ಇದು ನೇಗ್ಲಿ ಹೊಡೆದೀವಿ ಸರ್ ಇದನ್ನು. ಇವು ಕಡ್ಡಿ, ಇದು ಹಣ್ಣು ಬಂದಮೇಲೆ ಇದನ್ನು ಕಟ್ ಮಾಡ್ತೀವಿ ಸರ್. ಇದನ್ನು ಇಲ್ಲಿ ಕಟ್ ಮಾಡಿಂದ ಇದು ಚಿಗುರು ಬರುತ್ತೆ.
ಹ್ಞೂ,
ಈಗ ಆ ಕಡ್ಡಿ ನೆಲಕ್ಕೆ ಬಿದ್ದಿದ್ದನ್ನು ಕುಂಟಿ ಹೊಡೆದು ಬಿಟ್ಟಿವಿ ಅದನ್ನು, ಇದ್ರಾಗ ಮಲ್ಚಿಂಗ್ ಮಾಡಿಬಿಟ್ಟು ಕೊಳ್ತೀವಿ ಸರ್, ಇಲ್ಲೇ ಕೊಳ್ತೀವಿ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಇದ್ರಾಗ ಮಲ್ಚಿಂಗ್ ಮಾಡಿ ಕೊಳಿಬೇಕು ಇಲ್ಲಿ, ಏನು ತೊಂದರೆ ಇಲ್ಲ,
ಈಗ ಏನಾಗಿದೆ ಸರ್, ಇಷ್ಟು ಕಸ ಇದ್ರೆ ಕಸ ತೆಗ್ಸೋಕ್ಕಾಗಲ್ಲಲ್ಲ, ನಾವೇ ಸ್ಪ್ರೇ ಮಾಡಿಬಿಡ್ತೀವಿ ಸರ್ ಎಣ್ಣೆನ. ಕಸದ ಎಣ್ಣೆ ಹೊಡೆದ್ಬಿಟ್ರೆ ಸತ್ತೋಗ್ಬಿಡ್ತು ಸರ್, ಸು ಸುಟ್ಟು ಹೋಗ್ಬಿಡ್ತದೆ.
ಹೋಗ್ಬಿಡುತ್ತೆ.